ಚಂದ್ರಶೇಖರ್ ಅವರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರ, ಮಲೆನಾಡು ಭಾಗದಲ್ಲಿ ಕಳೆದ ಎರಡು ದಿನಗಳಿಂದ ಮಳೆಯ ಪ್ರಮಾಣ ಸ್ವಲ್ಪ ಮಟ್ಟಿಗೆ ಕಡಿಮೆಯಾಗಿದೆ. ಆದ್ರೆ ಭದ್ರಾ ಜಲಾಶಯದ ನೀರಿನ ಮಟ್ಟ ಮಾತ್ರ ನೂರ ಎಂಬತ್ತು ಅಡಿಯನ್ನ ದಾಟಿದೆ. ಹಾಗಾದ್ರೆ ಭದ್ರಾ ಜಲಾಶಯ ಭರ್ತಿ ಆಗೋದಕ್ಕೆ ಇನ್ನು ಎಷ್ಟು ದಿನಗಳು ಕಾಲ ಬೇಕಾಗಬಹುದು? ಏನಿದೆ ಇದ್ರ ಬಗ್ಗೆ ಮಾಹಿತಿ?
ನಯನ, ಭದ್ರಾ ಜಲಾಶಯದ ವ್ಯಾಪ್ತಿಯಲ್ಲಿ ಮತ್ತು ಭದ್ರಾ ನದಿಯಲ್ಲಿ ವ್ಯಾಪಕ ಮಳೆ ಆಗ್ತಾ ಇದೆ. ಹಾಗಾಗಿ ಈ ಭದ್ರಾ ಜಲಾಶಯ ಎಲ್ಲ ರೈತರಿಗೂ ಸಮಾಧಾನ ತರುವ ನಿಟ್ಟಿನಲ್ಲಿ ಈಗ ನೂರ ಎಂಬತ್ತೆರಡು ಅಡಿ ಹತ್ತತ್ರ ಇದೆ. ನೂರ ಎಂಬತ್ತೆರಡು ಅಡಿ ಅಂದ್ರೆ ಇನ್ನೊಂದು ನಾಲ್ಕು ಅಡಿ ನಾಲ್ಕು ಅಡಿ ಆಗುತ್ತೆ ಭದ್ರಾ ಜಲಾಶಯ ಮತ್ತೆ ಭರ್ತಿ ಆಗುತ್ತೆ. ಭದ್ರಾ ಜಲಾಶಯ ಭರ್ತಿ ಆಗುವಂತ ಒಂದು ಖುಷಿ ಇದೆಯಲ್ಲ, ಅದು ಈ ಕರ್ನಾಟಕದ ಮಧ್ಯ ಕರ್ನಾಟಕದ ರೈತರಿಗೆ ಅದರಷ್ಟು ನೆಮ್ಮದಿಯ ವಿಷಯ ಮತ್ತೊಂದಲ್ಲ. ಹಾಗಾಗಿ ಭದ್ರಾ ಜಲಾಶಯ ಯಾವುದೇ ಕ್ಷಣದಲ್ಲಾದ್ರೂ ಭರ್ತಿ ಆಗ್ಬೋದು. ಬಹುಶಃ ಮಳೆ ಇದೇ ರೀತಿ ಮುಂದುವರೆದ್ರೆ, ಕನಿಷ್ಠ ಒಂದು ಹತ್ತು ಹದಿನೈದು ದಿವಸ ಮುಂದುವರೆದ್ರೆ ಭದ್ರಾ ಜಲಾಶಯ ಭರ್ತಿ ಆಗುತ್ತೆ. ಭದ್ರಾ ಜಲಾಶಯದ ಗೇಟ್ಗಳನ್ನ ಓಪನ್ ಮಾಡ್ಬೇಕಾಗತ್ತೆ. ಹಾಗಾಗಿ ಈ ಭದ್ರಾ ಏನು ಅಚ್ಚುಕಟ್ಟು ಪ್ರದೇಶದಲ್ಲಿ ರೈತರಿದ್ದಾರೆ, ಅವ್ರಿಗೆಲ್ರಿಗೂ ಸಹ ಇನ್ನೇನು ನಮಗೆ ನೀರ್ ಸಿಗುತ್ತೆ, ಇನ್ನು ಈ ವರ್ಷ ನಮಗೆ ಬೇಸಿಗೆ ಬೇಸಿಗೆಗೂ ಸಹ ಯಾವುದೇ ಕಷ್ಟ ಇಲ್ಲ ಅನ್ನುವಂತ ಪರಿಸ್ಥಿತಿ ಇದೆ ನಯನ. ಹಾಗಾಗಿ ಭರ್ತಿ ಆಗೋದು. ಈಗ ಮಳೆ ಒಂದು ಭಾನುವಾರ ಮತ್ತೆ ಸೋಮವಾರ ಸ್ವಲ್ಪ ಹೊಳವು ನೀಡಿದೆ ಮಳೆ. ಅದಕ್ಕಿಂತ ಮುಂಚೆ ಬಹಳ ಧಾರಾಕಾರವಾಗಿ ಬರ್ತಾ ಇತ್ತು. ಆದ್ರೆ ಕಳೆದ ಎರಡು ದಿನಗಳಿಂದ ಒಂದ್ ಸ್ವಲ್ಪ ಹೊಳವು ನೀಡಿದೆ. ಇನ್ನು ಮತ್ತೆ ಮುಂದೆ ಮಳೆ ಆಗುವ ಸಾಧ್ಯತೆ ಇದೆ ನಯನ. ಹಾಗಾಗಿ ಭದ್ರಾ ಜಲಾಶಯ ಈಗೇನು ಈಗ ಒಂದು ಹತ್ತು ಹದಿನೈದು ದಿನದ ಮಳೆ ಕಂಡಿದೆ ಮಲ್ಲ ಮಲೆನಾಡು, ಅದೇ ರೀತಿ ಮಳೆ ಮುಂದುವರಿತು ಅಂತಂದ್ರೆ ಒಂದು ಒಂದು ಹದಿನೈದು ದಿವಸದಲ್ಲಿ ಭರ್ತಿ ಆಗುವುದು. ಸ್ವಾತಂತ್ರ್ಯ ದಿನಾಚರಣೆಯ ಸಂಭ್ರಮ ಏನಿದೆ, ಆ ಸಂಭ್ರಮಕ್ಕೆ ನೀರನ್ನ ಭದ್ರಾ ಜಲಾಶಯದಿಂದ ನೀರನ್ನ ಬಿಡುವಂತ ಒಂದು ಸಂಭ್ರಮವೂ ಸಹ ಜೊತೆ ಆಗ್ಬೋದು ನಯನ.
ಓಕೆ, ಏನು ಭದ್ರಾ ಜಲಾಶಯಕ್ಕೆ ಸಂಬಂಧಪಟ್ಟಂತೆ ನೀರನ್ನ ಬಿಡುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಡಾ Meeting ಕೂಡ ನಡೀತಾ ಇದೆ. ಈ ಮೀಟಿಂಗ್ ನಲ್ಲಿ ಯಾರೆಲ್ಲ ಭಾಗಿಯಾಗಿದ್ದಾರೆ, ಏನೆಲ್ಲ ಚರ್ಚೆ ನಡೀತಾ ಇದೆ?
ನಯನ, ಭದ್ರಾ ಕಾಡಾ ಪ್ರಾಧಿಕಾರದ ಅಧ್ಯಕ್ಷರಾದಂತಹ ಡಾಕ್ಟರ್ ಅಂಶುಮನ್ ಅವರು ಮತ್ತು shivamogga ಜಿಲ್ಲಾ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪನವರು ಮತ್ತು ಹಲವು ಸಚಿವರು ಶಾಸಕರುಗಳು ಈ ಸಭೆಯಲ್ಲಿ ಭಾಗಿಯಾಗಿದ್ದಾರೆ. ಆ ಹಾಗಾಗಿ ಭದ್ರಾ ಕಾಡಾ ಈಗ ಬಹಳ ಮುಖ್ಯವಾಗಿ ನೀರನ್ನು ಹರಿಸುವ ಬಗ್ಗೆ ತೀರ್ಮಾನವನ್ನ ಕೈಗೊಳ್ಳಬೇಕಾಗಿದೆ. ಕಾಡಾ ಸಮಿತಿಯ ಹಲವು ಸದಸ್ಯರಿದ್ದಾರೆ. ಆ ಜೊತೆಗೆ ಆ ಜಿಲ್ಲೆಗಳ ಮೂರ್ನ ಮೂರು ಜಿಲ್ಲೆಗಳೇನ್ ಬರುತ್ತೆ ಆ ಭದ್ರಾ ಜಲಾಶಯದ ವ್ಯಾಪ್ತಿಗೆ shivamogga ಮತ್ತು ದಾವಣಗೆರೆ ಮತ್ತು ಚಿಕ್ಕಮಗಳೂರು, ಚಿತ್ರದುರ್ಗ, ಈ ನಾಲ್ಕು ಜಿಲ್ಲೆಗಳ ಜಿಲ್ಲಾಧಿಕಾರಿಗಳಿದ್ದಾರೆ. ಮತ್ತೆ ಬಹಳ ಪ್ರಮುಖವಾಗಿ ರೈತ ಸಂಘದ ನಾಯಕರಿದ್ದಾರೆ. ಕೆ ಟಿ ಗಂಗಾಧರ್ ಅವರು, ಬಸವರಾಜಪ್ಪನವರು ಮತ್ತೆ ಗ್ರಾಮಾಂತರ ಕ್ಷೇತ್ರದ ಶಾಸಕರಾದಂತ ಶಾರದಾ ಪೂರ್ಯನಾಯಕ್ ಅವರಿದ್ದಾರೆ. ಅಂಶುಮನ್ ಅವರ ಅಧ್ಯಕ್ಷತೆಯಲ್ಲಿ ಈ ಸಭೆ ನಡೀತಾ ಇದೆ. ಹೊನ್ನಾಳಿ ಕ್ಷೇತ್ರದ ಶಾಸಕ ಡಿ ಜಿ ಶಾಂತನಗೌಡರು ಸಹ ಈ ಸಭೆಯಲ್ಲಿ ಭಾಗವಹಿಸಿದ್ದಾರೆ. ಹಾಗಾಗಿ ಈಗೇನು ಸ್ವಲ್ಪ ಸಮಾಧಾನದ ಸ್ಥಿತಿ ಇದೆ, ಜಲಾಶಯ ಭರ್ತಿಯಾಗುವಂತ ಹಂತದಲ್ಲಿದೆ. ಹಾಗಾಗಿ ಈ ಭದ್ರಾ ಜಲಾಶಯದ ಭದ್ರಾ ಕಾಡ ಈ ಸಭೆಯಲ್ಲಿ ಅಂಶುಮನ್ ಅವರ ಅಧ್ಯಕ್ಷತೆಯಲ್ಲಿ ನಡೀತಾ ಇರ್ತಕ್ಕಂಥ ಸಭೆಯಲ್ಲಿ ನೀರನ್ನ ಬಿಡುವ ಬಗ್ಗೆ ಬಹಳ ಗಂಭೀರವಾಗಿ ಚರ್ಚೆ ನಡೀತಾ ಇದೆ. ಆದ್ರೆ ಈ ಬಾರಿ ಭದ್ರಾ ಸಭೆಯಲ್ಲಿ, ಭದ್ರಾ ಕಾಡಾ ಸಭೆಯಲ್ಲಿ ಬಹಳ ಬಿರುಸಿನ ಮಾತುಕತೆ ಅಥವಾ ಕಾವೇರಿದ ಮಾತುಕತೆ ಆ ತರದ್ ಯಾವುದಕ್ಕೂ ಸಹ ಅವಕಾಶ ಇಲ್ಲ. ಯಾಕೆಂದ್ರೆ ಭದ್ರಾ ಜಲಾಶಯ ಭರ್ತಿ ಆಗ್ತಿದೆ, ನೀರು ಕಡಿಮೆ ಆಗಿರೋ ಸಂದರ್ಭದಲ್ಲಿ ಸ್ವಲ್ಪ ಆ ದಾವಣಗೆರೆ ಮತ್ತು shivamogga ಜಿಲ್ಲೆಯ ರೈತರ ನಡುವೆ ಸಂಘರ್ಷದ ವಾತಾವರಣ ಉಂಟಾಗುತ್ತೆ. ಆದ್ರೆ ಈ ಬಾರಿ ಅಂತ ಪರಿಸ್ಥಿತಿ ಇಲ್ಲ. ಎರಡೂ ಜಿಲ್ಲೆಯ ರೈತರ ಮೇಲೇನೂ ಸಹ ವರುಣ ಒಂದು ಕೃಪಾ ಕಟಾಕ್ಷವನ್ನ ತೋರಿಸಿರೋದ್ರಿಂದ ಆ, ಇಲ್ಲಿ ಈಗ ನೀರನ್ನ ಯಾವತ್ತಿಂದ ಬಿಡಬೇಕು, ಹೇಗ್ ಬಿಡಬೇಕು ಅನ್ನೋದ್ರ ಬಗ್ಗೆ ಈಗ ಚರ್ಚೆ ನಡೀತಾ ಇದೆ. ಆ, ಒಂದು ಈ ಗೋಂದಿ ನಾಲೆಗೆ ನೀರ್ ಬಿಟ್ಬಿಡ್ತಾರೆ, ಅದ್ರದ್ದೇನು ಸಮಸ್ಯೆ ಇಲ್ಲ. ಆದ್ರೆ ಇನ್ನೇನು ಎಡದಂಡೆ ನಾಲೆ ಮತ್ತೆ ಬಲದಂಡೆ ನಾಲೆ ಇದೆ, ಇದಕ್ಕೆ ನೀರನ್ನ ಯಾವತ್ತಿಂದ ಬಿಡಬೇಕು ಅಂತೇಳಿ. ಈಗ ಮಳೆಗಾಲ ಇನ್ನೂ ಇರೋದ್ರಿಂದ, ಮಳೆ ಬರ್ತಾ ಇರೋದ್ರಿಂದ ಆ ನಾಲೆಗಳಲ್ಲಿ ಮಳೆ ನೀರೇ ಹರಿತಾ ಇದೆ, ಇನ್ನು ಜಲಾಶಯದಿಂದ ನೀರನ್ನು ಬಿಟ್ಟಿಲ್ಲ, ಮಳೆ ನೀರೇ ಹರಿತಾ ಇದೆ. ಮತ್ತು ಈಗ ರೈತರಿಗೆ ತಕ್ಷಣಕ್ಕೆ ಇಂಥ ಮಳೆ ಬರ್ತಕ್ಕಂಥ ಸಂದರ್ಭದಲ್ಲಿ ತಕ್ಷಣಕ್ಕೆ ನೀರು ಬರ್ತಕ್ಕಂಥ ಅಗತ್ಯವೂ ಅನಿವಾರ್ಯವೂ ಸಹ ಇರೋದಿಲ್ಲ. ಮಳೆ ವ್ಯಾಪಕವಾಗಿ ಆಗ್ತಾ ಇದೆ. ಹಾಗಾಗಿ ಆ, ಮಳೆ ಕಡಿಮೆ ಆದ ನಂತರ ನೀರು ಬಿಡುವ ಸಾಧ್ಯತೆಯನ್ನ ಚರ್ಚೆ ಮಾಡ್ತಾ ಇದ್ದಾರೆ, ಯಾವತ್ತಿಂದ ನೀರು ಬಿಡಬೇಕಾಗುತ್ತೆ ಅಂತ ಹೇಳಿ. ಆನ್ ಅಂಡ್ ಆಫ್ ಬಗ್ಗೆನೂ ಬಹುಶಃ ಚರ್ಚೆ ಇಲ್ಲ, ಯಾಕಂದ್ರೆ ನೀರು ಸಮೃದ್ಧವಾಗಿದೆ, ನೀರನ್ನ ನಿರಂತರವಾಗಿ ಹರಿಸ್ಬೋದು ಅಂತ ಹೇಳಿ. ಆದ್ರೆ ನೀರು ಪೋಲಾಗದಂತೆ ಯಾವ ರೀತಿ ನಿರ್ವಹಣೆ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾತುಕತೆ ನಡೀತಾ ಇದೆ. ಮತ್ತು ಬಹಳ ಮುಖ್ಯವಾಗಿ ಈಗ ಚಿತ್ರದುರ್ಗಕ್ಕೂ ಸಹ ನೀರನ್ನ ಹರಿಸ್ತಾ ಇದ್ದಾರೆ. ಭದ್ರಾ ಮೇಲ್ದಂಡೆ ಯೋಜನೆ ಮೂಲಕ ತುಂಗಾ ನದಿಯ ನೀರನ್ನ ಎತ್ತಿ ಭದ್ರಾ ಜಲಾಶಯಕ್ಕೆ ತೆಗೆದುಕೊಂಡು ಆಮೇಲೆ ಭದ್ರಾ ಜಲಾಶಯದಿಂದ ಚಿತ್ರದುರ್ಗಕ್ಕೆ ನೀರು ಹರಿಸುವಂತ ಒಂದು ಕ್ರಿಯೆ ಇದು. ಅತಿ ಹೆಚ್ಚು ನೀರು ಚಿತ್ರದುರ್ಗಕ್ಕೆ ಹರಿಯೋದು ಅಂತಂದ್ರೆ ಆ ತುಂಗಾ ಜಲಾಶಯದ ನೀರೇ. ಹಾಗಾಗಿ ಆ ತುಂಗಾ ಜಲಾಶಯದಿಂದ, ಭದ್ರಾ ಜಲಾಶಯದಿಂದ ಚಿತ್ರದುರ್ಗಕ್ಕೂ ಸಹ ನೀರು ಹರಿಸ್ತಾ ಇರೋದ್ರಿಂದ ನೀರನ್ನ ಪೋಲಾಗದ ರೀತಿಯಲ್ಲಿ ಯಾವ ರೀತಿ ನಿರ್ವಹಣೆ ಮಾಡಬೇಕು ಅನ್ನೋದ್ರ ಬಗ್ಗೆ ಕಾಡಾ ಸಭೆಯಲ್ಲಿ ಬಹಳ ಗಂಭೀರವಾದ ಚರ್ಚೆ ನಡೀತಾ ಇದೆ. ನಯನ
ಓಕೆ, ಹಾಗಾದ್ರೆ ಒಂದು ವೇಳೆ ಕಾಲುವೆಗಳ ಮೂಲಕ ನೀರನ್ನ ಹರಿಸಿದ್ರೆ ಯಾವೆಲ್ಲ ಮುನ್ನೆಚ್ಚರಿಕೆ ಕ್ರಮವನ್ನ ಆ ಭಾಗದ ಜನರು ತೆಗೆದುಕೊಳ್ಬೇಕಾಗುತ್ತೆ?
ನಯನ ಕಾಲುವೆ ಮೂಲಕ ನೀರು ಹರಿಸಿದ್ರೆ ಈಗ ಏನು ಸಸಿ ಮಡಿ ಮಾಡಿದ್ದಾರೆ ಮತ್ತೆ ನಾಟಿಯನ್ನ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಮಳೆ ನೀರೇ ಸಾಕಾಗುತ್ತೆ ಅವರಿಗೆ. ಹಾಗಾಗಿ ಆ ಮಳೆ ನೀರಿನಲ್ಲೇನೆ ನಾಟಿ ಮಾಡೋವರೆಗೂ ಈಗೇನು ಸಸಿ ಮಡಿ ಆಗಿದೆ, ಆಮೇಲೆ ಇನ್ನ ಆ ಗದ್ದೆಯನ್ನ ರೆಡಿ ಮಾಡ್ಕೊಳ್ಳೋದು, ರೊಳ್ಳೆ ಹೊಡೆಯೋದು, ಇವೆಲ್ಲ ಕ್ರಿಯೆಗಳೇನಿದೆ ಅದಕ್ಕೆಲ್ಲ ಈಗ ಮಳೆಗಾಲದಲ್ಲೇ ಆಗೋಗ್ಬಿಡುತ್ತೆ. ನಾಟಿವರೆಗೂ ಸಹ ಪರವಾಗಿಲ್ಲ, ಬಟ್ ನಾಟಿ ಆದ ನಂತರ ನೀರ್ ಬೇಕಾಗುತ್ತೆ.
ಒಂದು ಭತ್ತ ಅಂತಂದ್ರೆ ಒಂದು ಕನಿಷ್ಠ ಒಂದು ಆರು ತಿಂಗಳು ಬರುತ್ತೆ ಅಂತಂದ್ರೆ, ಅಥವಾ ಮೆಕ್ಕೆಜೋಳ ಒಂದು ನಾಲ್ಕೈದು ತಿಂಗಳಿಗೆ ಬರುತ್ತೆ ಅಂತಂದ್ರೆ, ನಾಟಿ ಮಾಡಿದ ನಂತರ ನಿರಂತರವಾಗಿ ಒಂದ್ ಸ್ವಲ್ಪನಾದ್ರೂ ನೀರ್ ಹರಿಸ್ಬೇಕಾಗತ್ತೆ ಆ ಗದ್ದೆಗಳಿಗೆ. ಹಾಗಾಗಿ ಈ ಕಾಲುವೆಗಳಿಂದ ಬರ್ತಕ್ಕಂಥ ನೀರು ಹೊಲಗಾಲುವೆಗಳಿಗೆ ಹರಿಬೇಕು. ಹಾಗಾಗಿ ಹೊಲಗಾಲುವೆಗಳನ್ನ ಈಗ ಅಲ್ಲಿ ಏನು ಅಡಿ ಅಡೆ ಅಡಿತ ಅಡೆತಡೆಗಳಿದಾವೆ ಹೊಲಗಾಲುವೆಗಳಿಗೆ, ಅದನ್ನ ರೈತರು ಈಗ ಸರಿ ಮಾಡ್ಕೊ ಮಾಡ್ಕೋಬೇಕಾಗಿದೆ. ಅವರೇ ಸ್ವಂತ ಅದನ್ನ ಮಾಡ್ಕೋತಾರೆ ಹೊಲಗಾಲುವೆಗಳಿಗೆ. ಆಮೇಲೆ ಇನ್ನ ಏನು ಆ, ಬೃಹತ್ ಕಾಲುವೆಗಳಿದಾವೆ, ಆ ಕಾಲುವೆಗಳಿಂದ ಇನ್ನು ಉಪನಾಲೆಗಳಿದಾವೆ, ಉಪನಾಲೆಗಳಿಗೆ ನೀರು ಹರಿಬೇಕಾಗಿದೆ. ಈಗ ಬಹಳ ಮುಖ್ಯವಾಗಿ ಭದ್ರಾ ಜಲಾಶಯದ ಭದ್ರಾ ಕಾಡಾ ಅಧಿಕಾರಿಗಳು ಈ ನೀರನ್ನ ನಿರ್ವಹಣೆ ಮಾಡ್ತಾ ಇದ್ದಾರೆ. ಹಾಗಾಗಿ ಈಗಾಗಲೇ ಒಂದು ಬಾರಿ ಅವರೆಲ್ಲ ವಿಸಿಟ್ ಮಾಡಿ ಅಲ್ಲಿ ನೋಡಿರ್ತಾರೆ, ಯಾವ ಗೇಟ್ಗಳು ಹೇಗಿದೆ, ಆ, ಯಾವ ರೀತಿ ಅದನ್ನ ನಿರ್ವಹಣೆ ಆಗಿದೆ ಇಲ್ವಾ ಅದನ್ನೆಲ್ಲ ಗಮನಿಸಿರ್ತಾರೆ. ಹಾಗಾಗಿ ಇಂಥ ಸಮಸ್ಯೆಗಳೇನು ಬರ್ಲಿಕ್ಕಿಲ್ಲ. ಮತ್ತೆ ನಾಲೆಯ ಮೂಲಕ ಆ, ನೀರು ಹರಿಯೋದ್ರಿಂದ ದಿಢೀರ್ ಅಂತ ಹೇಳಿ ನೀರು ಬಂದ್ಬಿಡುತ್ತೆ. ಆದ್ರೆ ಮಳೆಗಾಲದಲ್ಲಿ ಸ್ವಲ್ಪ ನೀರನ್ನ ಕಂಡಿರ್ತಾರೆ ನಾಲೆನಲ್ಲಿ. ಹಾಗಾಗಿ ನಾಲೆಯ ಅಕ್ಕಪಕ್ಕ ಇರೋರು ಸ್ವಲ್ಪ ಎಚ್ಚರಿಕೆ ವಹಿಸ್ಬೇಕು. ಬಟ್ ನಾಲೆಯಲ್ಲಿ ನೀರು ಬರೋ ಬರೋದನ್ನ ಹೊಲಗಳಿಗೆ ಹರಿಸೋದ್ರ ಬಗ್ಗೆ ರೈತರು ಹೆಚ್ಚು ಗಮನವನ್ನು ಕೊಡ್ತಾ ಇದ್ದಾರೆ ನಯನ.
ಓಕೆ, ಕಳೆದ ವರ್ಷ ಮಳೆ ಬರದೆ ಯಾವ ರೀತಿಯ ಪರಿಸ್ಥಿತಿ ಇತ್ತು ಅನ್ನುವಂಥದ್ದು ಎಲ್ರಿಗೂ ಕೂಡ ಗೊತ್ತಿದೆ. ಆದ್ರೆ ಈ ವರ್ಷ ಧಾರಾಕಾರವಾಗಿ ಮಳೆ ಬೀಳ್ತಾ ಇರೋದ್ರಿಂದ ರೈತರಲ್ಲೂ ಕೂಡ ಒಂದ್ ರೀತಿ ನೆಮ್ಮದಿಯ ನಿಟ್ಟುಸಿರು ಬಿಡುವಂತಾಗಿದೆಯಲ್ವಾ?
ಖಂಡಿತವಾಗ್ಲೂ ನಯನ, ಇದೇ ವರ್ಷ ಫೆಬ್ರವರಿ, ಆ, ಮಾರ್ಚ್, ಏಪ್ರಿಲ್ ತಿಂಗಳಲ್ಲಿ ಭದ್ರಾ ಜಲಾಶಯದ ಮಟ್ಟ ಇನ್ನು ಡೆಡ್ ಸ್ಟೋರೇಜ್ ಹೋಗ್ಬಿಡುತ್ತಾ ಅನ್ನುವಂತ ಒಂದು ಆತಂಕ ಇತ್ತು. ನೂರ ಹತ್ತಡಿ ನೂರ ಹತ್ತಡಿ ಆಸ್ಪಾಸಿಗೆ ಭದ್ರಾ ಜಲಾಶಯದ ನೀರಿನ ಸಂಗ್ರಹ ಇಳಿಕೆಯಾಗಿತ್ತು. ಅಂದ್ರೆ ಡೆಡ್ ಸ್ಟೋರೇಜ್ ಹೋಯ್ತು ಅಂತಂದ್ರೆ ಬಹಳ ಕಷ್ಟದ ಆ, ದಿನಗಳನ್ನು ಎದುರಿಸಬೇಕಾಗಿ ಬರುತ್ತೆ ರೈತರು. ಆದ್ರೆ ಅಂತ ಒಂದು ಸ್ಥಿತಿ ಇತ್ತು. ಈ ಬಾರಿ ಏನಾದ್ರೂ ಮಳೆ ಬರ್ದೇ ಇದ್ದಿದ್ರೆ, ವರುಣ ವರುಣನ ಕೃಪೆ ಈ ರೀತಿ ಕಾಣಿಸ್ತಾ ಇದ್ದಿದ್ರೆ ನಿಜವಾಗ್ಲೂ ರೈತರಿಗೆ ಸಂಕಷ್ಟ ಆಗ್ತಾ ಇತ್ತು. ಬರೀ ರೈತರಿಗೆ ಅಷ್ಟೇ ಅಲ್ಲ, ಅದು ಇಡೀ ಒಂದು ಸಮಾಜಕ್ಕೆ ದೊಡ್ಡ ಒಂದು ಬರಗಾಲ ಅಪ್ಪಳಿಸ್ತಾ ಇತ್ತು. ಸರ್ಕಾರಕ್ಕೂ ಸಹ ತೀವ್ರವಾದ ಸಂಕಷ್ಟ ಎದುರಾಗ್ತಾ ಇತ್ತು. ಹಾಗಾಗಿ ಈಗ ಒಂದು ಬಿಜೆಪಿನವರು ಆರೋಪ ಮಾಡ್ತಾ ಇದ್ರು, ಕಾಂಗ್ರೆಸ್ ಬಂದ್ರೆ ಮಳೆ ಬರಲ್ಲ, ಕಾಂಗ್ರೆಸ್ ಬಂದ್ರೆ ಮಳೆ ಬರಲ್ಲ ಅಂತ ಹೇಳಿ. ಅದೆಲ್ಲವೂ ಸುಳ್ಳಾಗೋ ರೀತಿನಲ್ಲಿ ಮಳೆ ಅದ್ಭುತವಾಗಿ ಬಂದಿದೆ. ಆ, ಮತ್ತು ಕರ್ನಾಟಕದ ಬಹುತೇಕ ಜಲಾಶಯಗಳು ಈಗ ಆ, ಭರ್ತಿಯಾಗಿದ್ದಾವೆ, ಭರ್ತಿಯಾಗುವ ಹಂತದಲ್ಲಿದೆ. ಕಾವೇರಿ ಕೊಳ್ಳದ ಕಬಿನಿ ಆಗಿರ್ಬೋದು, ಕ- ಕಾವೇರಿ ಆಗಿರ್ಬೋದು, ಆ, ಗೊರೂರು ಆಗಿರ್ಬೋದು, ಈ ಕ- ಈ ಕಡೆ ತುಂಗ ಮತ್ತು ಭದ್ರಾ ಈ ಜಲಾಶಯಗಳ ವ್ಯಾಪ್ತಿಯ ಬ- ತುಂಗ, ಭದ್ರಾ, ತುಂಗಭದ್ರಾ ಆಗಿರ್ಬೋದು, ಕೃಷ್ಣಾ ನದಿಯೂ ಆಗಿರ್ಬೋದು, ಆ ಕಡೆ ಆಲ್ಮಟ್ಟಿ, ಘಟಪ್ರಭಾ, ಮಲಪ್ರಭಾ ಆಗಿರ್ಬೋದು, ಹೀಗೆಲ್ಲಾ ನದಿಗಳು ಸಹ ಆ, ಜಲಾಶಯಗಳು ಸಹ ಭರ್ತಿಯಾಗಿದೆ. ಹಾಗಾಗಿ ಕರ್ನಾಟಕದಲ್ಲಿ ರೈತರು ನಿಜವಾಗ್ಲೂ ಒಂದು ರೀತಿ ನೆಮ್ಮದಿಯ ನಿಟ್ಟುಸಿರು ಬಿಡ್ತಾ ಇದ್ದಾರೆ. ಮಳೆ ಏನಾದ್ರೂ ಬರ್ಲಿಲ್ಲ ಅಂತಂದ್ರೆ ತುಂಬಾ ಸಂಕಷ್ಟವನ್ನು ಎದುರಿಸಬೇಕಾಗಿತ್ತು ನಯನ. ಆದ್ರೆ ಆ ಸಂಕಷ್ಟದಿಂದ ರೈತರು ಪಾರಾಗಿದ್ದಾರೆ, ಜನತೆ ಪಾರಾಗಿದ್ದಾರೆ, ಕರ್ನಾಟಕ ಪಾರಾಗಿದೆ ಅಂತ ಹೇಳ್ಬೋದು.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.